Hi hello welcome back to my new vlog guys. ನಾನು ಇವತ್ತೆಲ್ಲಪ್ಪ ಇದ್ದೀನಿ ಅಂದರೆ ಮಾದೇಶ್ವರಂ ಬೆಟ್ಟದಲ್ಲಿದ್ದೀನಿ. ಹೋದ ವ್ಲಾಗಲ್ಲಿ ನಾನು ನಾಗುಮಲೆಗೆ ಹೆಂಗೆ ಹೋಗೋದು ಅಂತ ತೋರಿಸ್ಕೊಟ್ಟಿದ್ದೆ. ಆದರೆ ಈ ವ್ಲಾಗಲ್ಲಿ ನಾಗುಮಲೆಗೆ ಹೋಯ್ತಲ್ಲ, ಕೋಡ್ಗಲ್ ಬೆಟ್ಟಕ್ಕೆ ಹೋಗೋದು. ಕೋಡ್ಗಲ್ ಬೆಟ್ಟ ಅಂದರೆ ಯಾವ್ದು ಹೇಳ್ರಿ? ಅದೇ ಒಂದು ಸಾಂಗ್ ಇದೆ ನೋಡಿ ಶಿವರಾಜ್ ಕುಮಾರ್ ಅವ್ರದ್ದು, ಕೋಡ್ಗಲ್ಲ ಗುಡ್ಡೆ ಮೇಲೆ
ಕೋಡ್ಗಲ್ಲ ಗುಡ್ಡೆ ಮ್ಯಾಗೆ ಮಾದೇವ ಬಂದೇ ಬರುತ್ತಾನವ್ವೋ.
ಮಹಾದೇವ ಬಂದೇ ಬರ್ತಾನವ ಅಂತ, ಅದೇ ಬೆಟ್ಟಕ್ಕೆ ಹೋಯ್ತಾ ಇರೋದು. ಇವಾಗ ಇನ್ನೊಂದೇನಪ್ಪ ಅಂದರೆ ಬೆಂಗಳೂರಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿಲ್ಲ, ಸೀದಾ ಮಾದೇಶ್ವರಂ ಬೆಟ್ಟದಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿರೋದ್ರಿಂದ ನೋಡ್ತಾ ಇದ್ದೀರಾ. ಏನಕ್ಕೆ ಏನಕ್ಕಪ್ಪ ಬೆಂಗಳೂರಿಂದ ಸ್ಟಾರ್ಟ್ ಮಾಡಿಲ್ಲ ಅಂದರೆ, ಹೋದ ವ್ಲಾಗಲ್ಲಿ ನಾನು ಬೆಂಗಳೂರಿಂದ ಮಾದೇಶ್ವರಂ ಬೆಟ್ಟ, ಮಾದೇಶ್ವರಂ ಬೆಟ್ಟದಿಂದ ನಾಗುಮಲೆ ಎಲ್ಲ ತೋರಿಸಿದ್ನಲ್ಲ, ಮತ್ತೆ ಅದೇ ರೋಡು ಅದೇ ತೋರಿಸಿದ್ರೆ ಬೋರ್ ಆಗುತ್ತೆ ಅಂದ್ಬಿಟ್ಟು ಡೈರೆಕ್ಟ್ ಇಲ್ಲಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು. ನಾವು ನಿನ್ನೆ ನೈಟ್ ಒಂಬತ್ತು ಗಂಟೆಗೆ ಬೆಂಗಳೂರು ಬಿಟ್ಟಿದ್ದು, ಇವಾಗ ಟೈಮ್ ಎರಡು ಎರಡೂವರೆ ಆಗಿದೆ, ಬಂದು ರೀಚ್ ಆಗಿದ್ದೀವಿ. ಇಲ್ಲಿ ನಾಲ್ಕು ಗಂಟೆಗೆ, ಬೆಳಗಿನ ಜಾವ ನಾಲ್ಕು ಗಂಟೆಗೆ ದೇವಸ್ಥಾನ ಓಪನ್ ಆಗುತ್ತೆ. ದೇವಸ್ಥಾನ ಓಪನ್ ಆಗಿದ ತಕ್ಷಣ ಅಲ್ಲೋಗಿ ಸ್ನಾನ ಮಾಡಿಕೊಂಡು, ಇಲ್ಲಿದೆ ಮೇಯ್ನ್ ದರ್ಶನ ಇದೆಯಲ್ಲ, ಇಲ್ಲಿ ಮೇಯ್ನ್ ದೇವಸ್ಥಾನ, ಅಲ್ಲಿ ದರ್ಶನ ಮಾಡಿಕೊಂಡು ಆಮೇಲೆ ಕೋಡ್ಗಲ್ಗೆ ಹೋಗೋದು. ನಾವು ರೆಡಿ ಆಗಿಬಿಟ್ಟು ಕೋಡ್ಗಲ್ಲು ಫುಲ್ ಎಕ್ಸ್ಪ್ಲೋರ್ ಮಾಡೋಣ, ಅಲ್ಲಿವರೆಗೂ ಕಾಯ್ತಾರೆ. ಇಲ್ಲ ಗೈಸ್, ಇವಾಗ ಜಸ್ಟ್ ಸ್ನಾನ ಮಾಡಿಕೊಂಡು ದರ್ಶನ ಮಾಡೋಣ ಅಂತ ಹೋಯ್ತಾ ಇದ್ದೀನಿ. ಇಲ್ಲಿ ದರ್ಶನ ಮಾಡಿಕೊಂಡು, ಇಲ್ಲಿ ದರ್ಶನ ಮುಗಿಸ್ಕೊಂಬಂದು ಸೀದಾ ಕೋಡ್ಗಲ್ಗೆ ಹೋಗೋಣ, ವೆಯ್ಟ್ ಮಾಡಿ. ಇಲ್ಲ ಗೈಸ್, ಇವಾಗ ನಾನು ದರ್ಶನಕ್ಕೆ ಬಂದಿದ್ದೀನಿ. ನೋಡ್ರಿ, ಜನ ಯಾರು ಇಲ್ಲ, ನಿಜ ನೆಮ್ಮದಿ ದರ್ಶನ ಇವತ್ತಂತೂ. ನೋಡ್ರಿ, ಜನನೂ ಇಲ್ಲ ಏನೂ ಇಲ್ಲ. ಆದಷ್ಟು ಬೇಗ ಫಸ್ಟ್ನೇ ದರ್ಶನಕ್ಕೆ ನಾವು ಬಂದಿರೋದು. ಸ್ವಲ್ಪ ಪರವಾಗಿಲ್ಲ, ಜನ ಎಲ್ಲ ಸ್ವಲ್ಪ ಕಮ್ಮಿನೇ ಅವ್ರೆ. ಬನ್ನಿ. ಸೊ ಗೈಸ್, ಫೈನಲಿ ದರ್ಶನನೂ ಆಯಿತು. ದರ್ಶನ ಯಾವ ಥರ ಆಯಿತು ಅಂದರೆ, ಫಸ್ಟ್ನೇ ದರ್ಶನನೇ ನಮ್ಮದು. ಮಹದೇಶ್ವರ ದೇವ್ರಿಗೆ ಒಂದು ಮಕ್ವಾಡ ಥರ ಚಿನ್ನದ ಒಂದು ಇದಾಕಿರ್ತಾರೆ, ಅದನ್ನು ತೆಗೆದು ಪೂಜೆ ಮಾಡ್ತಾಯಿದ್ರು. ಕರೆಕ್ಟ್ ದರ್ಶನ ಹೆಂಗೆ ಅಂದರೆ, ಫಸ್ಟ್ ದರ್ಶನ ಅಷ್ಟು ದೂರದಿಂದ ಬಂದಿದ್ದು ಏನೋ ಒಂಥರ ಖುಷಿ, ಬಿಡಪ್ಪ ನೆಮ್ಮದಿಗೆ ದರ್ಶನ ಮಾಡಿದ್ವಲ್ಲ ಅಂತ. ಜನನೂ ಯಾರೂ ಇದ್ದಿಲ್ಲ, ಒಳ್ಳೆ ದರ್ಶನ ಆಯಿತು ಮಾತ್ರ. ಇನ್ನೊಂದು ಏನಪ್ಪ ಅಂದರೆ, ಇಂಥ ಟೈಮಲ್ಲೇ ಹೆಂಗೋ ಬಂದಿದ್ದೀವಲ್ಲ, ಬೇಗ ದರ್ಶನನೂ ಆಯಿತು, ನೆಮ್ಮದಿಗೆ ಏನಿಲ್ಲ ಅಂದ್ರೆ ಒಂದು ಅರ್ಧ ಗಂಟೆ ದೇವ್ರ ಕಣ್ಣು ಮುಂದೆನೇ ಅಲ್ಲೇ ನಿಂತ್ಕೊಂಡು ಕೈ ಮುಕ್ಕೊಂಡು ಏನು ಬೇಕೋ ಎಲ್ಲ ಬೇಡ್ಕೊಂಡು ಆರಾಮಾಗಿ ನಿಂತಿದ್ವಿ. ಒಳ್ಳೆ ದರ್ಶನ ಆಯಿತು. ಇವಾಗ ಏಳು ಗಂಟೆಗೆ ಇಲ್ಲಿ ಪ್ರಸಾದ ಕೊಡ್ತಾರಂತೆ, ಪ್ರಸಾದ ತಿನ್ಕೊಂಡು ನೆಕ್ಸ್ಟು ಇಲ್ಲಿಂದ ಕೋಡ್ಗಲ್ಗೆ ಹೋಗೋಣ, ಓಕೆನಾ? ನೀವು ಬನ್ನಿ, ಹಂಗೆ ಕೋಡ್ಗಲ್ಲು ತೋರಿಸ್ತೀನಿ, ನೋಡ್ಕೊಂಬರೋಣ. ನೋಡಿ ಗಾಯ್ಸ್, ಪ್ರಸಾದನೂ ನಮಗೆ ಫಸ್ಟು ಫಸ್ಟ್ ಲೈನಲ್ಲಿ ನಿಂತ್ಕೊಂಡ್ವಿ, ಫಸ್ಟ್ ನಮಗೆ ಪ್ರಸಾದ ಸಿಕ್ಕಿದ್ದು.
ಹಾಂ ಗಾಯ್ಸ್, ಫೈನಲ್ಲಿ ಊಟ ಗೀಟನೂ ಆಯಿತು, ಎಲ್ಲನೂ ಆಯಿತು, ಪ್ರಸಾದ ತಿಂದಿದ್ದಾಯಿತು. ಇವಾಗ ಇಲ್ಲಿಂದ ಸೀದಾ ಕೋಡ್ಗಲ್ಗೆ ಹೋಗೋಣ ಅಂದ್ಬಿಟ್ಟು ಇಲ್ಲಿ ಟೀ ಶಾಪ್ ಹತ್ರ ಬಂದು ಇಲ್ಲಿ ಟೀ ಕುಡ್ಕೊಂಡು ಇವಾಗ ಗಾಡಿ ಇಲ್ಲಿ ಹಾಕಿದ್ದೀವಿ. ಇವಾಗ ಇನ್ನೇನಿಲ್ಲ, ಸೀದಾ ಕೋಡಗಲ್ಗೆ ಹೋಗಿ ದರ್ಶನ ಮಾಡ್ಸೋದಷ್ಟೇ. ಬನ್ರಿ ಹೋಗೋಣ. ಗಾಯ್ಸ್, ಇವಾಗ ಏನು ನೋಡ್ತಾ ಇದ್ದೀರಾ, ಇವಾಗ ಬಂದು ಕೋಡಗಲ್ಗೆ ಹೋಗೋ ದಾರಿ ಇದು. ಸೀದಾ ನೀವು ಆ ಮಹದೇಶ್ವರನ ದೇವಸ್ಥಾನ ಇದೆಯಲ್ಲ, ಅಲ್ಲಿಂದ ಸಾಲೂರು ಮಠ ಅಂತ ಕೇಳಿದ್ರೆ ನೀವು ಅಲ್ಲಿ ಹೇಳ್ತಾರೆ. ಆ ಮಠದಿಂದ ಒಳಗಡೆ ಸ್ವಲ್ಪ ಒಳಗಡೆ ಬಂದರೆ ಈ ಥರ ಒಂದು ದೇವಸ್ಥಾನ ಸಿಗುತ್ತೆ. ಇಲ್ಲಿ ಬಂದು ಇಲ್ಲಿ ಪಾರ್ಕಿಂಗ್ ಇದು, ಇಲ್ಲಿ ಇಲ್ಲಿ ಗಾಡಿ ಪಾರ್ಕ್ ಮಾಡಿ ಇಲ್ಲಿಂದ ನಾವು ಮುಂದೆ ನಡ್ಕೊಂಡು ಹೋಗಬೇಕು. ಓಕೆನಾ, ಬನ್ನಿರಿ ಹಂಗೆ ಹೋಗೋಣ. ನೋಡಿ ಗಾಯ್ಸ್, ನಾಗುಮಲೆಗೆ ಹೋಗೋ ದಾರಿ ಥರನೇ ಇದು. ಆದರೆ ನಾಗುಮಲೆ ಅಷ್ಟು ರಿಸ್ಕ್ ಅಂತ ಏನು ಹೇಳ್ತಾಯಿಲ್ಲ. ಆದರೆ ದಾರಿ ನೋಡ್ರಿ ಹೆಂಗಿದೆ, ಈ ಥರ ದಾರೀಲಿ ಹೋಗ್ಬೇಕು ಇವಾಗ ನಾವು. ಇವಾಗ ಯಾವ ಥರ ಅಂದರೆ ನಾಗುಮಲೆ ಹತ್ತಕ್ಕೆ ನೀವು ಮ್ಯಾಕ್ಸಿಮಮ್ಮು ಏಳರಿಂದ ಎಂಟು ಬೆಟ್ಟ ಹತ್ತಿ ಹೋಗಬೇಕು ನೀವು ನಾಗುಮಲೆಗೆ. ಇದು ಯಾವ ಥರ ಅಂದರೆ ಜಸ್ಟ್ ಒನ್ ಅವರ್ ಒನ್ ಅವರ್ಗೆ ಹತ್ಬೋದು, ಒನ್ ಅವರ್ಗೆ ಇಳಿಬೋದು, ಆ ಥರ. ನಾಗುಮಲೆ ಹೆಂಗೆ ಅಂದರೆ ಸ್ವಲ್ಪ ರಿಸ್ಕು, ಇದಾದರೆ ಸ್ವಲ್ಪ ಪರವಾಗಿಲ್ಲ. ಜಸ್ಟ್ ಒನ್ ಅವರ್ ಟ್ರೆಕ್ಕಿಂಗ್ ಅಷ್ಟೇ. ಇಲ್ಲಿ ನೋಡ್ರಿ, ಇಲ್ಲಿ ಸಾಕಾದಾಗೈತೆ ಜಾಗ ಮಾತ್ರ, ನೋಡ್ತಾ ಇದ್ದೀರಲ್ಲ. ಸೇಮ್ ಇದು ಸ್ವಲ್ಪ ಹಳ್ಳಿ ಥರನೇ. ಇಲ್ಲಿ ಅಕ್ಕಪಕ್ಕ ಮನೆಗಳವೆ. ನಾವು ಹೋಗ್ಬೇಕಾಗಿರೋದು ಅಲ್ಲಿಗೆ ಹೋಗ್ಬೇಕು ನಾವು. ಬನ್ನಿರಿ ಹೋಗೋಣ. ದಾರಿ ನೋಡ್ರಿ ಹೆಂಗಿದೆ. ನಾವೇನು ಸ್ಲಿಪ್ಪರೆಲ್ಲ ಹಾಕಲ್ಲ, ಬರೀ ಕಾಲಲ್ಲೇ ಹಂಗೆ ಬರೋದು, ಬರ್ತಾ ಇಲ್ಲ. ಇನ್ನೊಂದು ಏನಪ್ಪ ಅಂದರೆ, ಯಾರಾನ ಟ್ರೆಕ್ಕಿಂಗ್ ಮಾಡೋರು ಒಂದು ಲೀಟ್ರ್ ವಾಟ್ರು ಇಟ್ಕೊಂಡಿರ್ರಿ ಸುಸ್ತಾಗೋರಿಗೆ ಅವಾಗವಾಗ ಕುಡಿಯೋಕ್ಕೆ. ಯಾಕಂದರೆ ಇಲ್ಲಿ ಅಂಗಡಿಗಳು ಅಷ್ಟು ಸಿಗಲ್ಲ. ನೋಡಿಕೊಂಡು ಮಸ್ತಾಗಿ ಎಂಜಾಯ್ ಮಾಡಿರಿ ಅಷ್ಟೇ. ದೇವಸ್ಥಾನಕ್ಕೆ ಬರ್ರಿ ಎಲ್ಲರೂ ಕೋಡಗಲ್ಗೆ. ಕೋಡಗಲ್ ಬೆಟ್ಟ ಆಲ್ಮೋಸ್ಟ್ ಯಾರಿಗೂ ಗೊತ್ತಿಲ್ಲ, ಅದಕ್ಕೆ ತೋರ್ಸೋಣ ಅಂತ ವೀಡಿಯೋ ಮಾಡ್ತಾ ಇರೋದು. ಗಾಯ್ಸ್, ಇನ್ನೊಂದು ಏನಪ್ಪ ಅಂದರೆ, ಇವಾಗ ನಾಗುಮಲೆಗೆ ಮಿನಿಮಮ್ ಅಂದರೂ ಮೂರರಿಂದ ನಾಲ್ಕು ಅವರ್ ಬೇಕು ಬರೋಕ್ಕೆ. ಈ ಬೆಟ್ಟಕ್ಕೆ ಜಸ್ಟ್ ಒನ್ ಅವರ್ ಅಷ್ಟೇ. ಇನ್ನೊಂದೇನಪ್ಪ ಅಂದರೆ, ನಾಗುಮಲೆ ತುಂಬ ಜನಕ್ಕೆ ಗೊತ್ತು, ಯೂಟ್ಯೂಬ್ ಯೂಟ್ಯೂಬಲ್ಲೆಲ್ಲ ಜಾಸ್ತಿ ವೀಡಿಯೋಗಳು ಐತೆ, ಎಲ್ಲನೂ ಐತೆ. ಆದರೆ ಈ ಕೋಡ್ಗಲ್ ಇದೆಯಲ್ಲ, ಕೋಡ್ಗಲ್ ಆಲ್ಮೋಸ್ಟು ತರ್ಟಿ ಪರ್ಸೆಂಟ್ ಜನಕ್ಕೆ ಗೊತ್ತಷ್ಟೇ, ಇನ್ನು ಸೆವೆಂಟಿ ಪರ್ಸೆಂಟ್ ಜನಕ್ಕೆ ಗೊತ್ತೇ ಇಲ್ಲ ಕೋಡ್ಗಲ್ ಅಂದರೆ ಏನು, ಎಲ್ಲೈತೆ, ಜಸ್ಟ್ ಹೆಸ್ರಷ್ಟೇ, ಅದು ದೇವಸ್ಥಾನ ಇಲ್ಲ ಅಂದ್ಕೊಂಡವ್ರೆ. ಎಪ್ಪತ್ತೇಳು ಬೆಟ್ಟ ಐತೆ ಮಹದೇಶ್ವರನ ಬೆಟ್ಟದಲ್ಲಿ. ಎಪ್ಪತ್ತೇಳು ಬೆಟ್ಟದಲ್ಲೂ ದೇವರಿದೆ. ಅರೆ ಕೆಲವು ಕಡೆ ಹೋಗ್ಬೋದು, ಕೆಲವು ಕಡೆ ತುಂಬ ಅಂದರೆ ತುಂಬ ಕಷ್ಟ ಹೋಗೋದು. ಇಲ್ಲಿ ಕೇಳಿದ್ವಲ್ಲ ಹಳ್ಳಿಯವ್ರನ್ನ, ಜೇನುಮಲೆ ಅಂತ ಐತಂತೆ, ಅಲ್ಲಿಗೆ ಹೋಗೋಕ್ಕೆ ಮ್ಯಾಕ್ಸಿಮಮ್ ಎರಡು ದಿವಸ ಬೇಕಂತೆ. ಹೋಗೋರು ಅಡುಗೆ ಸಾಮಾನು ಪಾತ್ರೆ ಗೀತ್ರೆ ಎಲ್ಲ ಎತ್ಕೊಂಡು ಹೋಗ್ತಾರಂತೆ ಜೇನುಮಲೆಗೆ. ಅದಕ್ಕೆ ನಾನೇನಪ್ಪ ಅಂತೀನಂದರೆ, ಈ ಕೋಡ್ಗಲ್ ಇದೆಯಲ್ಲ, ಈ ವಯಸ್ಸಾದವ್ರಿಗೆ ಜಾಸ್ತಿ ದೂರ ನಡೆಯೋಕ್ಕಾಗಲ್ಲ ಅಂದವ್ರಿಗೆ ಕೋಡ್ಗಲ್ ಬೆಸ್ಟು ಅಂತ ನಾನು ಹೇಳ್ತೀನಿ. ಯಾಕೆಂದರೆ just one hour just one ಅವರಲ್ಲಿ ಬಂದು ಹೋಗ್ಬೋದು ಆರಾಮಾಗಿ. ಕೋಡ್ಗಲ್ಲಿಂದನೂ ಒಳ್ಳೆ ವ್ಯೂ ಇದೆ ನೋಡಿ.
ಒಳ್ಳೆ ವ್ಯೂ ಇದೆ ಕೋಟ್ಗಲ್ಲಿಂದನೂ. ದಾರಿಗಳು ಈ ಥರ ಐತೆ ನೋಡಿ, ನಡಿಬೋದು, ಏನು ಪರವಾಗಿಲ್ಲ. ಅದೇ ನಾನು ಹೇಳೋದೇನಪ್ಪ ಅಂದರೆ ಕೋಡುಗಲ್ಲು ಒನ್ ಅವರ್ ಟ್ರೆಕ್ಕಿಂಗು ಚೆನ್ನಾಗೈತೆ. ಇನ್ನೊಂದೇನಪ್ಪ ಅಂದರೆ ಈ ಜಸ್ಟ್ ಏನು ನೀವು ದೇವಸ್ಥಾನದಿಂದ ಅಲ್ಲಿ ಮಠ ಅಂತ ಹೇಳಿದ್ನಲ್ಲ ಆವಾಗಲೇ, ಆ ಮಠದಿಂದ ಒಂದು ನಂದಿನಿ ಹಾಲಿಂದು ಡೈರಿ ಸಿಗುತ್ತೆ. ಆ ಡೈರಿ ರೈಟ್ ತಗೊಂಡ್ರೆ ಸೀದಾ ಒಂದು ಸಿಮೆಂಟ್ ರೋಡ್ ಬರುತ್ತೆ. ಸಿಮೆಂಟ್ ರೋಡ್ ಒಳಗಡೆ ಬಂದರೆ ನೀವು ಒಂದು ಬಸವಣ್ಣಂದು ದೇವಸ್ಥಾನ ಸಿಗುತ್ತೆ. ಅಲ್ಲಿ ಗಾಡಿ ಪಾರ್ಕ್ ಮಾಡಿ ಸೀದಾ ಹಿಂಗೆ ಹೋಗ್ಬೇಕು. ಬನ್ನಿರಿ, ಕೋಡುಗಲ್ಲು ವ್ಯೂ ಹೆಂಗಿದೆ, ದೇವಸ್ಥಾನ ಹೆಂಗಿದೆ ಎಲ್ಲ ಹೇಳ್ತೀನಿ ಮುಂದೆ. ವ್ಯೂ ನೋಡಿ guys, view M M hills. ಎಪ್ಪತ್ತೇಳು ಬೆಟ್ಟ ಐತಂದರೆ ಯಾರು ನಂಬಲ್ಲ. ಇಲ್ಲಿ ನೋಡ್ರಿ, ಒಂದೊಂದೇ ಬೆಟ್ಟ ಕೌಂಟ್ ಹಾಕಿದ್ರು ಇಲ್ಲೇ ಈ ಥರ ಅಂದರೆ ಇನ್ನೂ ಟಾಪ್ ವ್ಯೂಗೆ ಹೋದರೆ ಇನ್ನೂ ಎಷ್ಟು ಬೆಟ್ಟ ಕಾಣಿಸಲ್ಲ. ನೋಡ್ರಿ ವ್ಯೂ ಹೆಂಗಿದೆ. ಹಾಂ ಗಾಯ್ಸ್, ಇನ್ನೇನು ಹಿಂಗೆ ಬಂದು ಹಿಂಗೆ ಅಪ್ಪತ್ತಿ ಲೆಫ್ಟ್ ತೊಗೊಂಡ್ರೆ ದೇವಸ್ಥಾನ. ಇನ್ನೊಂದೇನು ಅಂದರೆ ನೀವು ಅಲ್ಲಿಂದ ಬರ್ಬೇಕಾದ್ರೇ ಅಲ್ಲಿ ಬೋರ್ಡ್ ಹಾಕಿರ್ತಾರೆ, ಸ್ಟ್ರೈಟ್ ಬಂದು ರೈಟ್ ತಗೊಳ್ಳಿ ಅಂತ. ಆಮೇಲೆ ಇಲ್ಲಿ ರೈಟ್ ತೊಗೊಬೇಕು ನೀವು, ಅದು ಬಿಟ್ಟು ಮತ್ತೆ ಸ್ಟ್ರೈಟ್ ಹೋಗ್ಬಿಟ್ರೆ ದಾರಿ ತಪ್ತೀರಾ. ಸ್ಟ್ರೈಟ್ ಬಂದು ಅಲ್ಲೇ ರೈಟ್ ತಗೊಳ್ಳಿ ಅಂತ ಬೋರ್ಡ್ ಹಾಕಿರ್ತಾರೆ. ಬನ್ನಿ ಹೋಗೋಣ. ಇನ್ನೇನು ಹತ್ತತ್ರ ರೀಚ್ ಆಗಿದ್ದೀವಿ. ನೋಡ್ರಿ ದಾರಿ ಎಲ್ಲ ಯಾವ ಥರ ಇದೆ ಅಂತ. ಹಿಂಗೆ ಹತ್ತಿ ಹಿಂಗೆ ಹತ್ತುತ್ತಾ ಇದ್ದರೆ ಸೀದಾ ಕೋಡಗಲ್ ಹೋಗ್ಬಿಡ್ಬೋದು. ಬನ್ನಿರಿ ಹೋಗೋಣ. ಇನ್ನೊಂದು ಏನಪ್ಪ ಅಂದರೆ ನಾನು ಅವಾಗಲೇ ಒನ್ ಅವರ್ ಅಂತ ಹೇಳಿದ್ನಲ್ಲ, ಒನ್ ಅವರು ತಗೊಳ್ಳಿಲ್ಲ. ಇನ್ನೆಷ್ಟು ಒಂದು ಒಂದು ಹಾಫ್ ಆನ್ ಅವರ್ ಅಷ್ಟೇ, ಜಾಸ್ತಿ ಏನು ಟೈಮ್ ತಗೊಳ್ಳಿಲ್ಲ. ಹಾಫ್ ಆನ್ ಅವರ್ ಆಯಿತು ಅಷ್ಟೇ ಹತ್ತಕ್ಕೆ ಸ್ಟಾರ್ಟ್ ಮಾಡಿ. ಇನ್ನೇನು ಹತ್ತತ್ರ ಬಂದೇ ಬಿಟ್ವಿ ನೋಡ್ರಿ. ಅದೇ ಕೋಡಗಲ್ ಬೆಟ್ಟ. ನಮ್ಮ ಹುಡುಗ ಆಗಲೇ ನಮಗಿನ್ನ ಫಸ್ಟೇ ಹೋಗ್ಬಿಟ್ಟವನೆ ಮೇಲ್ಗಡೆ. ನಾನು ಹಂಗೆ ಅಲ್ಲಿ ಇಲ್ಲಿ ವ್ಯೂ ಗಿವ್ ನೋಡ್ಕೊಂಡು ನಿಧಾನಕ್ಕೆ ಬರ್ತಾಯಿದ್ನಲ್ಲ, ಅದಕ್ಕೇ ಅವ್ನು ಫಸ್ಟೇ ಬೇಗ ಬಂದ್ಬಿಟ್ಟವನೆ. ನೋಡ್ರಿ ಹಿಂಗೆ ಬಂದರೆ ಕೋಡಗಲ್, ಇದೇ ಕೋಡಗಲ್ ಬೆಟ್ಟ. ಕೋಡಗಲ್ ಬೆಟ್ಟದಿಂದ ವ್ಯೂ ನೋಡ್ರಿ ಹೆಂಗಿದೆ. ಇದೇ ಕೋಡಗಲ್ ಬೆಟ್ಟ. ನಾಗುಮಲೆ ಅನ್ನಲ್ಲ, ಅದು ನಾಗುಮಲೆ ಆ ಥರ ಇದ್ದರೆ ಇದು ಕೋಡಗಲ್ ಬೆಟ್ಟ ನೋಡಿ. ಇದು ಇಲ್ಲೇ ಬೋರ್ಡು ಕೂಡ ಹಾಕಿದ್ದಾರೆ ನೋಡಿ, ಕೋಡಗಲ್ಲು ಶ್ರೀ ಮಲೆಮಹದೇಶ್ವರ ದೇವಸ್ಥಾನ ಅಂತ ಹಾಕಿದ್ದಾರೆ.
ಸೊ ಇನ್ನೇನಿಲ್ಲ ಗೈಸ್, ನೀವು ಸೀದಾ ಮಾಮೂಲಿ ಮಲೆಮಹದೇಶ್ವರ ಬೆಟ್ಟದಿಂದ ಮಾಮೂಲಿ ಮೇಯ್ನ್ ದೇವಸ್ಥಾನ ಇದೆಯಲ್ಲ ಅಲ್ಲಿಂದ ಇಲ್ಲಿಗೆ ಮ್ಯಾಕ್ಸಿಮಮ್ ಅಂದರೂ ಒಂದು ನಲ್ವತ್ತು ನಿಮಿಷ ತೊಗೋಬೋದು ಅಷ್ಟೇ ಅಲ್ಲಿಂದ ಇಲ್ಲಿಗೆ. ಅಲ್ಲಿ ನೋಡ್ತಾ ಇದ್ದೀರಲ್ಲ, ಅಲ್ಲಿ ನೋಡಿ, ಅದು ಮಲೆಮಹದೇಶ್ವರ ಮೇಯ್ನ್ ದೇವಸ್ಥಾನ. ಅಲ್ಲಿಂದ ಬಂದರೆ ಇದೇ ಕೋಡುಗಲ್ ಬೆಟ್ಟ. ಇಲ್ಲಿಂದ ನೋಡ್ರಿ, ಇಲ್ಲಿಂದ ಈ ಥರ. ಅದೇ ನಮಗೆ ಅಲ್ಲಿ ನಿಂತ್ಕೊಂಡು ಈ ದೇವಸ್ಥಾನ ಕಾಣಿಸಲ್ಲ, ಇಲ್ಲಿ ನಿಂತ್ಕೊಂಡ್ರೆ ಬೇಕಾದ್ರೆ ಅದು ಕಾಣಿಸುತ್ತೆ. ಸೊ ಇನ್ನೇನಿಲ್ಲ ಗೈಸ್, ಬನ್ನಿರಿ ನೀವು ಆದಷ್ಟು ಬೇಗ. ನಾಗುಮಲೆ ಸ್ವಲ್ಪ ರಿಸ್ಕ್ ಇದೆ, ಅದು ನಿಮ್ಮ ಧೈರ್ಯ ಹೋಗೋದು. ನಾನು ಇನ್ನೊಂದೇನಪ್ಪ ಅಂದರೆ, ಜಾಸ್ತಿ ದೂರ ಬೇಡ, ಸ್ವಲ್ಪ ದೂರದಲ್ಲೇ ವ್ಯೂ ನೋಡ್ಕೊಂಡು ದೇವಸ್ಥಾನ ನೋಡ್ಕೊಂಡು ಬರ್ತೀರಂದರೆ ಕೋಡಗಲ್ ಬೆಸ್ಟ್ ಅಂತ ನಮ್ಮ ಕಡೆಯಿಂದ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ, ನಮ್ಮ ಜೊತೆ ಇವರು ಕೂಡ ಬಂದಿದ್ದಾರೆ ಕೆಳಗಡೆಯಿಂದ. Thank you thank you. So ಇನ್ನೇನಿಲ್ಲ ಗೈಸ್, ಎಲ್ಲರೂ ಆದಷ್ಟು ಬೇಗ ಮಹದೇಶ್ವರನ ದೇವಸ್ಥಾನಕ್ಕೆ ಬರ್ರಿ, ಆ ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳಿಕೊಂಡು ಇವಾಗ ನಾವು ಇಲ್ಲಿ ಕೈ ಮುಕ್ಕೊಂಡು ದೇವ್ರ ಹತ್ರ ಏನು ಬೇಡ್ಕೊಬೇಕು ಬೇಡ್ಕೊಂಡು ಮತ್ತೆ ಕೆಳಗಡೆ ಹೋಗ್ಬೇಕು. ಕೆಳಗಡೆ ಹೋಗ್ಬಿಟ್ಟು ಸೀದಾ ಒಂದು ಟೀ ಕುಡ್ಕೊಂಡು ಗಾಡಿ ಎತ್ಕೊಂಡು ರಿಟರ್ನ್ ಬೆಂಗಳೂರಿಗೆ ಹೋಗ್ತಾ ಇರೋದಷ್ಟೇ. ಬನ್ನಿ ಕೆಳಗಡೆ ಹೋಗ್ಮೇಲೆ ಸಿಗ್ತೀನಿ. ಗೈಸ್, ನೀವು ಕೋಡಗಲಕ್ಕೆ ಬರ್ಬೇಕಾದ್ರೆ ಏನು ದಾರಿ ತಪ್ತೀನಿ ಅದು ಇದು ಅಂತ ಏನು ಅವಶ್ಯಕತೆ ಏನಿಲ್ಲ. ಸೀದಾ ನೀವು ಹಿಂಗೆ ಬರ್ತಾಯಿದ್ರೆ ನಡ್ಕೊಂಡು ಈ ಥರ ಬೋರ್ಡ್ ಹಾಕಿರ್ತಾರೆ ಕೋಡಗಲ್ ಬೆಟ್ಟಕ್ಕೆ ದಾರಿ ಅಂತ. ನೋಡಿರಿ, ಅಲ್ಲೂ ಹಾಕಿದ್ದಾರೆ. ಏನಿಲ್ಲ, ಈ ಥರ ಬೋರ್ಡ್ಗಳು ನೋಡಿಕೊಂಡು ಸೀದಾ ರೂಟ್ ಗೀಟೆಲ್ಲ ಏನು ತಪ್ಪದಲ್ಲ, ಅಷ್ಟು ಈಸಿಯಾಗಿ ಏನು ತಪ್ಪಲ್ಲ. ಈ ಥರ ಬೋರ್ಡ್ ಹಾಕಿರ್ತಾರೆ, ನೋಡ್ಕೊಂಡು ಹೋಗಿ ಅಷ್ಟೇ. ನೋಡಿ ಗಾಯ್ಸ್, ನಾವಿವಾಗ ಹತ್ತಿದ್ದು ಅದೇ ಬೆಟ್ಟನೇ ನೋಡಿ. ಸೊ ಗಾಯ್ಸ್, ಫೈನಲಿ ದರ್ಶನ ಗಿರ್ಶನ ಎಲ್ಲ ಮುಗ್ದು ಕೋಡಗಲ್ ಬೆಟ್ಟಕ್ಕೆ ಹೋಗಿ ಎಲ್ಲನೂ ಆಯಿತು. ಎಲ್ಲ ನೀಟಾಗಿ ಅಂದರೆ ಇನ್ನೊಂದು ಏನು ಇನ್ನೊಂದು ಖುಷಿ ಏನು ಅಂದರೆ ದರ್ಶನನೂ ಬೇಗ ಆಯಿತು. ತಿರ್ಗಾ ಪ್ರಸಾದಕ್ಕೆ ಹೋದ್ವಿ, ಪ್ರಸಾದನೂ ಫಸ್ಟು ನಮಗೆ, ದರ್ಶನನೂ ಫಸ್ಟ್ ನಮಗೆ ಆಗಿದ್ದು, ಪ್ರಸಾದನೂ ನಮಗೆ ಸಿಕ್ಕಿದ್ದು. ಸೊ ಇನ್ನೇನಪ್ಪ ಅಂದರೆ, ಸೊ ನೋಡಿದ್ರಲ್ಲ ಈ ಬ್ಯಾಗ್ನ ಎಲ್ಲೆಲ್ಲಿ ಹೋದ್ವಿ ಏನೇನು ಮಾಡಿದ್ವಿ ಎಲ್ಲ ನೀವೇ ನೋಡಿದ್ದೀರಾ ಅಂತ ಹೇಳ್ತಾ, ಯಾರ್ಯಾರು ಮಾದೇಶ್ವರಂ ಬೆಟ್ಟಕ್ಕೆ ಬರಬೇಕು ಅಂತಿದ್ದೀರಾ ಎಲ್ಲ ಬನ್ನಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಆ ಅಪ್ಪಂಗೆ ಉಗೆ ಅನ್ನೋಣ. ಹನುಮಲೆ ಜೇನುಮಲೆ ಗುಂಜುಮಲೆ ಗುರುಗುಂಜುಮಲೆ ಎಪ್ಪತ್ತೇಳು ಮಲೆಯಲ್ಲಿ ತಪ್ಪದೆ ನಡೆದು ನಾಟ್ಯವಾಡುವಂಥ ನಮ್ಮ ಅಪ್ಪಾಜಿ ಮಾದಪ್ಪ ಒಂದ್ಸಲಿ ಉಗೆ ಉಗೆ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, okay friends, bye.
Bye bye, tata, good bye, Gaya.